மகன ரே வாஷ நீட் பா மகன மகன ஏன் அப்பா எம் மனிதன

ಎಷ್ಟು ಸುತ್ತಿ ಸುತ್ತಿ ಮಾತಾಡಿದ್ರೆ ಹೇ ವಾಸ ನಿನ್ನ ಮಾತು ನನಗೆ ಅರ್ಥ ಆಗದ್ರೆ ನಾನು ನಿಮ್ಮ ಅಪ್ಪ ಕೊಳಕಿಂದಿ ಅದಕ್ಕೆ ಜಾತಿ ಗಟ್ಟಿ ಅದಕ್ಕೆ ನಿಮ್ಮ ಮೌನ್ ಮಗ ಅವಲ್ಲ ಅಂತ ಕೇಳ ಮತ್ತೆ ನೀತ್ ಗಟ್ಟಿ ಶಕ್ತಿ ಮಾಡ್ತೀವಿ ನನಗೆ ನಾಚಿ ಬರ್ತಾ ಇದ್ದೆ ಅಲ್ಲೇ ಅಡ್ಡಾಡ್ಯ ಅಡ್ಡಾಡ್ತಾ ಕೊಳಕಿಂತ ಜಾತಿ ಗಟ್ಟಿ ನೀತಿ ಗೆಟ್ಟಿ ನೀನ್ ನಗಿ ಗಟ್ಟ ನಮ್ ಕುಳ್ಳ ಹೇಳ್ಬಿಡಿ ಅಪ್ಪ ಹೇಳೋದು ಬೇಡ ಕೇಳೋದು ಬೇಡ ನಮ್ಗ ನಿಮಗೆ ಯಾವಾಗ ನಿಮ್ಮ ಬಾಳಾಗದ ಒಳ್ಳೇದು

ಗಜಿ ಜಾಸ್ತಿ ಬಾಳ ಕೇಳಿದ್ರೆ ಅಣ್ಣ ಅವ್ರೇನು ತಮ್ಮ ಅವ್ರೇನು ಯಾರೇನು ಒಟ್ಟು ನೀ ಬಾ ಕೇಳೋದು ಪಾಲ್ ಒಳ್ಳೇದು ನೀ ಅಜ್ಞಾನಿ ಏನು ಮಾತಾಡ್ತೀರಿ ಮಾತಿ ಮುಂದೆ ಭಾಗ ಬಾಡ್ಯಾಗ ಜಾತಿ ಇದು ಯಾರು ಎಲ್ಲ ಅಲ್ಲ ಸತ್ತ ಮೇಲೆ ನಿಂದ ಹೇಳಿ ನೀನ್ ಸಾಯ್ಬೇಕ ಯಪ್ಪ ಇನ್ನ ನೀವು ಮದಿ ಮಾಡ್ಕೊಂಡು ಮಕ್ಕಳ ಉರುಪ್ನಾಗದಿ ನೀನ್ ಸಾಯ್ತಿಯಾ ನೀನ್

ತಾಯದ ಮಾಯೆ ತಂಗಿಯದ ಮಾಯೆ ಈ ಹುಚ್ಚಿಯಿಂದ ಕೆಟ್ಟ ನನಗೆ ನಾಚಿಕೆ ಇಲ್ಲ ಆಯ್ತಲ್ಲ ಕರ್ಮಗಳ ಮಗ ರೇ ವಾಸ ಈ ಮಲಮಂತ ಸಾಧ್ಯ ಅವನ ಮೇಲೆ ಮನಸ್ಸು ಮಾಡಿದ್ರು ಯಾವ ನಾರು ಕೂಕಂತ ಮಾಡಿ ಹುಟ್ಲಿ

நான் இந்த சரியா காமப்பித்த நெத்திய சீரி உட்காந்து சூரு அது எண்ணி